ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ದಿನ Sunday. Sunday it's fun day ಅಂತ ಹೇಳ್ತಾರೆ. ಸಮ್ಟೈಮ್ಸ್ ಹೆಣ್ಮಕ್ಳಿಗೆ ಸಂಡೇ ಕೂಡ ವೀಕ್ ಡೇನೇ ಆಗೋಗ್ಬಿಡತ್ತೆ. ಸಂಡೇ ಅಲ್ವಾ ಅಂತ ಸ್ವಲ್ಪ ಲೇಟಾಗಿ ಎದ್ದು, ಎದ್ದ ತಕ್ಷಣ ಬೆಡ್ಡೆಲ್ಲ ಕ್ಲೀನ್ ಮಾಡಿ ಬಂದಿದ್ದೆ ಹೊಸ್ತಿಲು ಪೂಜೆ ಮಾಡೋಣ ಅಂತ. ಫಸ್ಟು ಕಸ ಎಲ್ಲ ಹೊಡ್ಕೊಂಡು ನೆಲ ಎಲ್ಲ ತೊಳಿತಾ ಇದ್ದೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಏನಾದ್ರು ತಪ್ಪಿದ್ದಲ್ಲಿ ತಿಳಿಸಿ, ಕಮೆಂಟ್ ಬಾಕ್ಸ್ನಲ್ಲಿ ತಿಳ್ ತಿದ್ಕೊಳ್ತೀನಿ. ಯಾರೇ ಆಗಲಿ ಯಾವತ್ತೇ ಆಗಲಿ ಹೊಸ್ತಿಲಿಗೆ ಪೊರಕೆನ ಮುಟ್ಟಿಸ್ಬಾರ್ದು. ಯಾಕಂದರೆ ಹೊಸ್ತಿಲಲ್ಲಿ ದೇವಾನುದೇವತೆಗಳು ಇರ್ತಾರೆ. ನಾವು ಪದೇ ಪದೇ ಹೊಸ್ತಿಲಿಗೆ ಪೊರಕೆ ಮುಟ್ಟಿಸೋದ್ರಿಂದ ದೇವತೆಗಳ ಕೋಪಕ್ಕೆ ನಾವು ಗುರಿಯಾಗ್ತೀವಿ ಅಂತಲೇ ಹೇಳ್ಬೋದು. ದಯವಿಟ್ಟು ಯಾರೂ ಈ ತಪ್ಪನ್ನು ಮಾಡೋಕ್ಕೋಗಬೇಡಿ. ಇದಕ್ಕೆ ಅಂತಲೇ ಒಂದು ಸೆಪ್ರೇಟ್ ಬಟ್ಟೆ ಇಟ್ಕೊಂಡು ಡೈಲಿ ಕ್ಲೀನ್ ಮಾಡ್ತಾ ನೋಡಿ, ತುಂಬಾ ಒಳ್ಳೆಯದಾಗತ್ತೆ. ನಾವು ಹೆಣ್ಮಕ್ಳಾಗಿ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆಯೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಕಸ ಹೊಡೆದು ಸೂರ್ಯ ಹುಟ್ಟು ಬರೋ ಟೈಮಲ್ಲಿ ಹೊಸ್ತಿಲಿಗೆ ಪೂಜೆ ಮಾಡ್ತಾ ಸೂರ್ಯನ ಸ್ವಾಗತ ಮಾಡಬೇಕಂತ ಹೇಳ್ತಾರೆ. ಆದರೆ ಈಗಿನ ಹೆಣ್ಮಕ್ಳಲ್ಲಿ ಈ ಸಂಸ್ಕೃತಿ ತುಂಬ ಅಂದರೆ ತುಂಬಾ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಅರಶಿನವನ್ನು ಬಾಗಿಲಿಗೆ ಹಚ್ಚಿ ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ ಆಗುತ್ತೆ. ಲಕ್ಷ್ಮೀ ದೇವಿ ಒಳಗಡೆ ಬರ್ತಾರೆ ಅಂತ ಹೇಳ್ತಾರೆ. ಸೈಂಟಿಫಿಕಲಿ ನೋಡೋಕ್ಕೋದ್ರೆ ಈ ಕ್ರಿಮಿ ಕೀಟ ಏನೂ ಹೊಸ್ತಿಲು ದಾಟಿ ಬರಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಅರಶಿನ ಹಚ್ತೀನಿ. ಇದು ತುಂಬ ವರ್ಷಗಳಿಂದ ನಾನು ರೂಢಿ ಮಾಡ್ಕೊಂಡು ಬಂದಿದ್ದೀನಿ. ಬಾಗಿಲ ಮೇಲೆ ಯಾವತ್ತೇ ಆದರೂ ಇಪ್ಪತ್ತ್ನಾಲ್ಕು ಗೆರೆಗಳಿರಬೇಕು ಅಂತ ಹೇಳ್ತಾರೆ. ಫೋರ್ ಬೈ ಸಿಕ್ಸ್ ಆದರೂ ಓಕೆ, ಸಿಕ್ಸ್ ಬೈ ಫೋರ್ ಆದರೂ ಓಕೆ, ಒಟ್ಟಾರೆ ಇಪ್ಪತ್ತ್ನಾಲ್ಕು ಗೆರೆಗಳಿರಬೇಕು, ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಮಧ್ಯದಲ್ಲಿ ಸ್ವಸ್ತಿಕ್ ಬಿಡಿಸ್ತೀನಿ ನಾನು ಯಾವಾಗ್ಲೂ. ಡೈಲಿ ಏನು ನಾನೇನು ಇಷ್ಟೊಂದು ರಂಗೋಲಿ ಬಿಡ್ಸೋಕ್ಕೆ ಹೋಗಲ್ಲ. ಇವತ್ತು ಭಾನುವಾರ ಅಲ್ವಾ, ನಮ್ಮದು ಮನೆ ದೇವರ ಮೇಯ್ನ್ ವಾರ ಆಗಿರೋದ್ರಿಂದ ಸ್ವಲ್ಪ ರಂಗೋಲಿ ಎಲ್ಲ ಚೆನ್ನಾಗಿ ಬಿಡಿಸಿ ಪೂಜೆ ಮಾಡೋಣ ಅಂದ್ಕೊಂಡು ಬಿಡಿಸ್ತಾ ಇದ್ದೆ. ಹಾಗೆಯೇ ವೀಡಿಯೋನೂ ಕೂಡ ಆನ್ ಮಾಡಿಕೊಂಡೆ. ನನಗೂ ಕೂಡ ದೊಡ್ಡ ದೊಡ್ಡ ರಂಗೋಲಿಗಳೆಲ್ಲ ಬಿಡ್ಸೋಕ್ಕೆ ಬರಲ್ಲ, ಅದಕ್ಕೆ ಈ ಥರ ಮೋಲ್ಡ್ಗಳಿವೆ ಒಂದೆರಡು, ಅದರ ಸಹಾಯದಿಂದ ರಂಗೋಲಿಗಳ ಹಾಕ್ಕೊಳ್ತೀನಿ. ಡೈಲಿ ಎಲ್ಲ ಇದರಲ್ಲೇನು ಬಿಡಿಸಲ್ಲ, ಅದೇ ಹೇಳದ್ನಲ್ಲ ಇವತ್ತು ವಾರ ಅಂತ ಸ್ವಲ್ಪ ಬಿಡಿಸ್ತಾ ಇದ್ದೆ ಅಷ್ಟೇ. ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಪುಟ್ಟದಾಗಿ ಒಂದು ರಂಗೋಲಿ ಹಾಕಿ ಮುಂದೆಗಡೆ ಈ ಥರ ರಂಗೋಲಿ ಬಿಡಿಸಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನೋಡೋಕೆ ಎರಡು ಕಣ್ಣು ಸಾಲದು ಅನ್ನಿಸ್ತಿತ್ತು. ಪಿಕಾಕ್ ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನೇನು ಪೂಜೆ ಮಾಡೋದೊಂದೇ ಗೈಸ್ ಇರೋದು ಅಷ್ಟೇ. ಇವತ್ತಂತೂ ಕ್ಲೈಮೇಟ್ ತುಂಬಾ ಕೋಲ್ಡ್ ಇತ್ತು. ಭಾನುವಾರ ಸಖತ್ತು ಚಳಿ ಅಂದರೆ ಚಳಿ, ಯಾವಾಗ ಮಳೆ ಬರುತ್ತೆ ಯಾವಾಗ ಹೋಗತ್ತೆ ಅಂತಲೇ ಗೊತ್ತಾಗಲ್ಲ. ಮಕ್ಕಳು ಮರಿ ಇದ್ದವರು ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಮನೆಯ ಮೇನ್ ಡೋರಲ್ಲಿ ಈ ಥರ ಓಂ ಸ್ವಸ್ತಿಕ್ ತ್ರಿಶೂಲ ಬಿಡಿಸೋದ್ರಿಂದ ನೆಗೆಟಿವ್ ಎನರ್ಜಿ ಒಳಗಡೆ ಬರಲ್ಲ. ಇವತ್ತಿನ ಡಿಟಾಕ್ಸ್ ಡ್ರಿಂಕ್ ಬಂದು ಧನಿಯಾ ಬೀಜದ ನೀರು. ರಾತ್ರಿಯೇ ಒಂದು ಲೋಟಕ್ಕೆ ಧನಿಯಾ ಕಾಳು ನೀರು ಹಾಕಿ ನೆನೆಸಿ, ಬೆಳಗ್ಗೆ ಒಂದು ಲೋಟ ಇರೋ ನೀರು ಅರ್ಧ ಲೋಟ ಆಗೋ ತನಕ ಕುದಿಸಿ ಕುಡಿದ್ರೆ ತುಂಬಾ ಒಳ್ಳೆಯದು. ಥೈರಾಯ್ಡ್ ಇದ್ದರೆ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ, ಕಡಿಮೆ ಕೂಡ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇವತ್ತಿನ ತಿಂಡಿಗೆ ರೊಟ್ಟಿ ಮಾಡ್ಕೊಂಡಿದ್ದೆ, ಜೋಳದ ರೊಟ್ಟಿ. ಸಿಂಪಲಾಗಿ ರೆಸಿಪಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ ಇಷ್ಟೇ. ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀನಿ, ಸಬ್ಬಸಿಗೆ ಸೊಪ್ಪು, ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ, ಹಿಮಾಲಯನ್ ಪಿಂಕ್ ಸಾಲ್ಟು, ಕಡಲೆ ಬೇಳೆ, ರೆಸ್ಟೋರೆಂಟ್ ಸ್ಟೈಲ್ ಥರ ಇರಲಿ ಅಂತ ಸ್ವಲ್ಪ ಎಳ್ಳು, ಜೋಳದ ಹಿಟ್ಟು. ಇದಿಷ್ಟೇ ಬೇಕಾಗಿರುವಂಥ ಇಂಗ್ರೀಡಿಯೆಂಟು. ಏನೇನೆಲ್ಲ ತೋರಿಸಿದ್ದೆ ಇಂಗ್ರೀಡಿಯೆಂಟ್ಸ್ನ ಅದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಬಿಸಿನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಲಿಸ್ತಾ ಬನ್ನಿ. ಜಾಸ್ತಿ ನೀರು ಅವಶ್ಯಕತೆ ಏನು ಬೇಕಾಗಲ್ಲ ಇದಕ್ಕೆ, ಯಾಕಂದರೆ ಕ್ಯಾರೆಟು, ಸೊಪ್ಪು, ಈರುಳ್ಳಿಯಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಜಾಸ್ತಿ ನೀರೇನು ಬೇಕಾಗಲ್ಲ. ಬಿಸಿನೀರು ಇಟ್ಕೊಂಡು ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ತಾ ಬನ್ನಿ. ಒಂದೇ ಸತಿ ಹಾಕಿ ಕಲ್ಸೋಕೆ ಹೋಗಬೇಡಿ, ಗೊತ್ತಾಗಲ್ಲ. ಅದಕ್ಕಾಗಿ ನಾನು ತಗೊಂಡಿದ್ದಂಥ ಫೋರ್ ಸ್ಪೂನು ಜೋಳದ ಹಿಟ್ಟಲ್ಲಿ ಮೂರು ರೊಟ್ಟಿಗಳಾಗಿತ್ತು. ವಿತೌಟ್ ಆಯಿಲ್ ಹಾಕ್ಕೊಂಡು ನಾನೊಂದು ಕುಕ್ ಮಾಡ್ಕೊಂಡಿದ್ದೆ. ಈಗ ರೊಟ್ಟಿ ಹೇಗೆ ತಟ್ಕೊಳ್ಳೋದು ಅಂತ ನೋಡೋಣ. ನಿಮ್ಮ ಹತ್ರ ಬಟರ್ ಶೀಟ್ ಇದ್ದರೆ ಯೂಸ್ ಮಾಡ್ಕೋಬೋದು, ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಪೇಪರ್ನ ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟಿಗೆ ಪೇಪರ್ಗೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿ, ಕೈಗೂ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿಕೊಂಡು ರೊಟ್ಟಿನ ನಿಧಾನವಾಗಿ ತಟ್ಕೊಳ್ತಾ ಬಂದರೆ ಹಾಗೆ ಹೋಗ್ಬಿಡತ್ತೆ. ನನಗೂ ಏನು ತುಂಬ ಪರ್ಫೆಕ್ಟಾಗಿ ತಟ್ಟೋಕ್ಕೆಲ್ಲ ಬರಲ್ಲ, ನಾನು ಇವಾಗ ಇವಾಗ ಕಲ್ತ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ತವಾಗೆ ಎಣ್ಣೆ ಹಚ್ಚಿ ತವಾ ಬಿಸಿ ಆದಮೇಲೆ ಲೋ ಫ್ಲೇಮಲ್ಲಿ ಒಂದು ಫೈವ್ ಫೈವ್ ಮಿನಿಟ್ಸ್ ಕುಕ್ ಮಾಡಿಕೊಂಡ್ರೆ ಹಾಗೇ ಹೋಗ್ಬಿಡತ್ತೆ ರೊಟ್ಟಿ ಅಷ್ಟೇ. ತುಂಬ ಏನು ಟಫ್ ಇಲ್ಲ. ಒಂದು ಗಾದೆನೇ ಇದೆಯಲ್ಲ, ಕಲಿಯೋ ತನಕ ಮಹಾವಿದ್ಯೆ, ಕಲ್ತ ಮೇಲೆ ಮಂಗನ ವಿದ್ಯೆ ಅಂತ, ಆ ಥರ ಹೇಳ್ತಾರೆ ದೊಡ್ಡವರು. ಕಲಿಯೋ ತನಕ ಸ್ವಲ್ಪ ಕಷ್ಟ ಆಗುತ್ತೆ ರೊಟ್ಟಿ ರೆಸಿಪಿಗಳು, ಕಲ್ತಾದ್ಮೇಲೆ ಓ ಇಷ್ಟೇ ಬಿಡು ಈಸಿ ಅಂತ ಅನಿಸುತ್ತೆ. ಅದೇ ಥರ ಇನ್ನೊಂದು ಕೂಡ ಕುಕ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ.
ತಂಗಿಗೆ ತಿಂತಿದ್ದಾಳೆ, ಹೇಗೈತೆ ಅಂತ ಕೇಳ್ತೀನಿ. ಹೆಂಗೈತೆ ಸಿದ್ಧಿ? ಚೆನ್ನಾಗೈತಾ? ಸೂಪರ್. ಚೆನ್ನಾಯ್ತಾ? ಹ್ಞೂ. ಬೇಕಂದರೆ ತುಪ್ಪ ಹಾಕೊಂಡು ತಿನ್ಬೋದು, ಎಣ್ಣೆನೇ ಜಾಸ್ತಿ ಆಗೈತೆ ಅಂತ. ಇಷ್ಟ ಆಯಿತಾ? ಹ್ಞೂ, ಸರಿ, ಓಕೆ.
ಇಬ್ಬರು ತಿಂಡಿ ಮುಗಿಸ್ಕೊಂಡು ನನ್ನ ತಂಗಿಗೆ ಸ್ವಲ್ಪ ತಲೆಗೆ ಆಯಿಲ್ ಅಪ್ಲೈ ಮಾಡು ಅಂತ ಅಂದೆ. ಸರಿ ಆಯಿತು ಅಂದ್ಲು. ನಾನು ಯಾವಾಗಲೂ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಎರಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ಹಚ್ಕೊಳ್ತೀನಿ. ಹೇರ್ ಫಾಲ್ ಕಡಿಮೆ ಆಗುತ್ತೆ ಈಗ ಮಾಡೋದ್ರಿಂದ. ಜಾಸ್ತಿ ದಿನಗಳೇ ಆಗೋಗಿತ್ತು ತಲೆಗೆ ಆಯಿಲ್ ಅಪ್ಲೈ ಮಾಡಿ, ತುಂಬಾ ಏರ್ಸ್ ಎಲ್ಲ ಫ್ರಿಜ್ಜಿನೆಸ್ ಅನಿಸ್ತಿತ್ತು. ಚೆನ್ನಾಗಿ ಹಚ್ಚಿ ಮಸಾಜ್ ಕೊಟ್ಟಳು, ಸಮಾಧಾನ ಅನ್ನಿಸ್ತು. ಸ್ನಾನ ಮಾಡಿಕೊಂಡು ಪೂಜೆ ಕೂಡ ಮಾಡಿಬಿಟ್ಟೆ.
ನಂದು ಕೂಡ ಪೂಜೆ ಆಯಿತು. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು ಶಾಪಿಂದ. ಬ ಸಂಡೇ ಆಗಿರೋದ್ರಿಂದ ಬೋರ್ ಆಗ್ತಿದೆ ಅಂತ ಹೇಳ್ತಿದ್ರು. ನಾನು ಎಲ್ಲಾದರೂ ಹೋಗಿ ಬರೋಣ ಬನ್ನಿ ಅಂತ ಅಂದೆ. ಅದಕ್ಕೆ ಅವರು ಮಾರಿನ ಕಣಿವೆಗೆ ಹೋಗಿ ಬರೋಣ, ನಮಗೆ ಹತ್ರನೇ ಆಗುತ್ತೆ, ಒಂದು ಫೋರ್ಟಿ ಫೈವ್ ಕಿಲೋಮೀಟ್ರ್ ಆಗ್ಬೋದಷ್ಟೇ, ಹತ್ರನೇ ಆಗುತ್ತಲ್ಲ, ಹೋಗಿ ಬರೋಣ ಬನ್ನಿ ಅಂತ ಅಂದೆ. ಸರಿ ಆಯ್ತಮ್ಮ, ಓಕೆ ಹೋಗಿ ಬರೋಣ, ಟೈಮ್ ಇದೆಯಲ್ಲ ಅಂತ ಅಂದರು. ನಾನು ಫೋನ್ ಮಾಡಿ ಹೇಳ್ದೆ ನನ್ನ ತಂಗಿರಿಗೆಲ್ಲ ರೆಡಿಯಾಗ್ರಿ ಹೋಗೋಣ ಅಂತ. ಅವರು ಸರಿ ಅಂತ ಅಂದರು. ನಾನು ನನ್ನ ತಂಗಿ ಮನೆ ಹತ್ರ ಬಂದ್ವಿ. ನಮ್ಮ ಮನೆ ಏನು ದೂರ ಆಗಲ್ಲ, ಅಮ್ಮರ ಮನೆಗೆ ಸ್ವಲ್ಪ ಹತ್ರನೇ ಆಗುತ್ತೆ. ಅವರು ನಾನು ಬರ್ತೀನಿ ಅಲ್ಲಿ ಹೋಗಿ ಎಲ್ಲರಿಗೂ ಹೊರಡ್ಸಿರು ಅಂತ ಹೇಳಿದ್ರು. ನಾನು ಮನೆ ಹತ್ರನೇ ಬಂದೆ. ಬೇಗ ಬೇಗನೆ ಎಲ್ಲರೂ ರೆಡಿ ಆದ್ವಿ. ಬೇಗನೆ ಮಾರಿನ ಕಣಿವೆ ರೀಚ್ ಆದ್ವಿ ನಾವು. ಎಲ್ಲಿ ಮಳೆ ಬರುತ್ತೋ ಮಳೆ ಬರುತ್ತೋ ಅಂತ ಅಂದ್ಕೊಂಡು. ಬಟ್ ಇಲ್ಲಿ ಬಂದು ನೋಡಿದ್ರೆ ಒಳಗಡೆ ಬಿಡ್ತಾನೆ ಇರಲಿಲ್ಲ, ಯಾರಿಗೂ ಕೂಡ ಬಿಡಲಿಲ್ಲ. ಪಾಪ ಯಾವ್ಯಾವ ಊರಿಂದ ಟೂರಿಸ್ಟ್ ಮಕ್ಳುಗಳೆಲ್ಲ ಬಂದಿದ್ದರು, ಯಾರಿಗೂ ಕೂಡ ಬಿಡಲಿಲ್ಲ. ಹೇಗೂ ಒಳಗಡೆ ಬಿಡಲ್ಲ ಅಂತ ಗೊತ್ತಾಯಿತು. ಕೆಳಗಡೆ ಬಂದು ನಾವು ಅಲ್ಲೇ ಸ್ವಲ್ಪ ಓಡಾಡಿಕೊಂಡು, ಅಲ್ಲೆಲ್ಲ ಹೊಸ್ದಾಗಿ ಇವಾಗ ಸ್ಟ್ಯಾಚೂಸ್ ಎಲ್ಲ ಮಾಡಿದ್ದಾರೆ, ಅಲ್ಲೆಲ್ಲ ನೋಡಿಕೊಂಡು ಒಂದಷ್ಟು ಫೋಟೋಗಳು ತಕ್ಕೊಂಡು ಸುಮ್ಮನೆ ಬಂದ್ವಿ. ನಾನು ಅಲ್ಲಿ ಮೇಲ್ಗಡೆ ಪಾರ್ಕಾದರೂ ಹೋಗಿ ಬರೋಣ ಬನ್ನಿ ಅಂತ ಹೇಳ್ತಿದ್ದೆ. ಅಲ್ಲೋದ್ವಿ, ಅಲ್ಲೂ ಕೂಡ ಗೇಟ್ ಕ್ಲೋಸ್ ಆಗಿತ್ತು. ಇಲ್ಲ ಬಿಡಲ್ಲ ಅಂತ ಹೇಳಿದ್ರು. ಅದಕ್ಕೆ ಸುಮ್ಮನೆ ರಿಟರ್ನು ಬಂದುಬಿಟ್ವಿ. ನಾವು ಮನೆಯಿಂದನೇ ಬರ್ತಾ ಬಿರಿಯಾನಿ ಚಿಕನ್ ಫ್ರೈ ಮಾಡ್ಕೊಂಬಂದಿದ್ವಿ. ಸುಮ್ಮನೆ ಹೋಟೆಲ್ದೆಲ್ಲ ಹೆಲ್ದಿ ಇರಲ್ಲ, ಮನೆಯಿಂದನೇ ಮಾಡಿಕೊಂಡು ಬರೋಣ ಅಂತ ಮಾಡ್ಕೊಂಬಂದಿದ್ವಿ. ಬರ್ತಾ ಒಂದೊಳ್ಳೆ ಜಾಗ ಸಿಕ್ತು, ಅಲ್ಲಿ ಕುತ್ಕೊಂಡು ಊಟ ಮಾಡ್ಕೊಂಡು ಬಂದಿದ್ವಿ. ಸ್ವಲ್ಪ ಬಿರಿಯಾನಿ ಮಿಕ್ಬಿಟ್ಟಿತ್ತು, ವಾಪಸ್ ತೊಗೊಂಡು ಹೋಗ್ಬಾರ್ದು ಅಂತ ಹೇಳ್ತಾರಲ್ವ, ಅಲ್ಲಿ ಒಂದಷ್ಟು ಸ್ಟ್ರೀಟ್ಸ್ ಡಾಗ್ಸ್ ಇತ್ತು. ಅದಕ್ಕೇ ಒಂದು ಪ್ಲೇಟಿಗೆ ನಾಲ್ಕು ನಾಯಿಗಳಿಗೂ ನಾಲ್ಕು ಪ್ಲೇಟಿಗೆ ಹಾಕ್ಕೊಟ್ಟಿದ್ವಿ, ತಿಂತಿದ್ವು. ಅದು ನೋಡಿದ್ರೇ ಒಂಥರ ಖುಷಿ ಅನಿಸ್ತಿತ್ತು. ಮತ್ತು ನನ್ನ ತಂಗಿ ಫಿಶ್ ಬೇಕು ಅಂತ ಹೇಳಿದ್ಲು, ಅವಳೊಬ್ಳಿಗೆ ಬೇಕು ಅಂತ ಹೇಳಿದ್ಲು. ಅವಳೊಬ್ಳು ತೊಗೊಂಡ್ಲು, ಬಟ್ ತಿಂದಿದ್ದು ಮಾತ್ರ ಎಲ್ಲರೂ ತಿಂದರು. ಇನ್ನೊಂದು ಬೇಕಾ ಅಂದಿದ್ದಕ್ಕೆ ಬೇಡ ಬೇಡ, ಊಟನೇ ಹೆವಿ ಆಗೈತೆ, ಇಲ್ಲಿ ಬಂದಿದ್ದಕ್ಕಾದರೂ ಟೇಸ್ಟ್ ಮಾಡಬೇಕಲ್ವ ಅಂತ ತಿಂದ್ವಿ ಅಂತ ಹೇಳ್ತಿದ್ರು. ಇದೆಲ್ಲ ಮುಗಿಸ್ಕೊಂಡು ಮಾರಿನ ಕಣಿವೆಯಿಂದ ಹೊರಡೋ ಅಷ್ಟರಲ್ಲಿ ಸಿಕ್ಸ್ ತರ್ಟಿ ಏನೋ ಆಗಿತ್ತು. ನಾವು ಬೆಳಗ್ಗೆಯಿಂದ ಅಂದ್ಕೊಳ್ತಿದ್ವಿ ಎಲ್ಲಿ ಮಳೆ ಬರುತ್ತೋ ಮಳೆ ಬರುತ್ತೋ ಅಂತ, ಬಟ್ ಬಂದಿರಲಿಲ್ಲ. ನಾವು ಇನ್ನೇನು ಹಿರಿಯೂರು ರೀಚ್ ಆದ್ವಿ, ಅಲ್ಲಿ ಫುಲ್ಲು ಜೋರು ಮಳೆ ಬರ್ತಿತ್ತು. ನಾವು ಕೂಡ ಕಾರೊಳಗೆ ಕೂತ್ಕೊಂಡು ಫುಲ್ಲು ಸೌಂಡ್ ಇಕ್ಕೊಂಡು ಸಾಂಗ್ ಹಾಕ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಇದಿಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಬಾಯ್ ಬಾಯ್.